ನಮಸ್ಕಾರ ಸ್ನೇಹಿತರೆ, ಸ್ಯಾಂಡಲ್ವುಡ್ ನಟಿ ಕಾರುಣ್ಯ ರಾಮ್ ಅವರು ರಿಷಿಕೇಶದಲ್ಲಿ 117 ಮೀಟರ್ ಎತ್ತರದಿಂದ ಬಂಗಿ ಜಂಪ್ ಸಾಹಸ ಮಾಡಿದ್ದಾರೆ. ಸ್ಯಾಂಡಲ್ವುಡ್ ನಟಿ ಕಾರುಣ್ಯ ರಾಮ್ ಅವರು ಆಗಾಗ ಪ್ರವಾಸ ಮಾಡುವುದನ್ನ ರೂಢಿಸಿಕೊಂಡಿದ್ದಾರೆ. ಈಚೆಗೆ ಅವರು ಉತ್ತರ ಭಾರತದ ರಿಷಿಕೇಶಕ್ಕೆ ಹೋಗಿ ಬಂಗಿ ಜಂಪ್ ಮಾಡಿದ್ದಾರೆ. ಹೌದು, ಭಾರತದ ಅತ್ಯಂತ ಎತ್ತರದ ಬಂಗಿ ಜಂಪ್ ತಾಣಗಳಲ್ಲಿ ರಿಷಿಕೇಶ ಮುಂಚೂಣಿಯಲ್ಲಿದ್ದು, ಇಲ್ಲಿ ಜಂಪ್ ಮಾಡುವ ಮೂಲಕ ಥ್ರಿಲ್ ಆಗಿದ್ದಾರೆ ಕಾರುಣ್ಯ ರಾಮ್. ಕಳೆದ ತಿಂಗಳು ತ್ರಯಂಬಕೇಶ್ವರಕ್ಕೆ ಭೇಟಿ ನೀಡಿದ ಕಾರುಣ್ಯರಾಮ್ ಮುಂದಿನ ಯುಗಾದಿಯ ಹಬ್ಬಕ್ಕೂ ಮುನ್ನ 12 ಜ್ಯೋತಿರ್ಲಿಂಗಗಳ ದರ್ಶನ ಮಾಡುವುದಾಗಿ ಹೇಳ್ಕೊಂಡಿದ್ರು. ಈಗ ತಮ್ಮ ಜೀವನದ ಬಹುಮುಖ್ಯ ಆಸೆಯೊಂದನ್ನ ಈಡೇರಿಸಿಕೊಂಡಿದ್ದಾರೆ. ತಮ್ಮ ಆಪ್ತ ಗೆಳತಿಯ ಜೊತೆಗೆ ಕೇದಾರ್ನಾಥ್ ಚಾರಣದಲ್ಲಿ ಪಾಲ್ಗೊಂಡಿದ್ದ ಅವರು ನಂತರ ದೋಧಾಮ್ ಯಾತ್ರೆಯಲ್ಲಿ ಭಾಗಿಯಾಗಿದ್ದಾರೆ. ಅದರ ಜೊತೆಗೆ ಬಂಗಿ ಜಂಪ್ ಮಾಡಿ ತಮ್ಮ ಕನಸನ್ನ ಈಡೇರಿಸಿಕೊಂಡಿದ್ದಾರೆ. ದೋಧಾಮ್ ಯಾತ್ರೆಯ ನಡುವೆ ಉತ್ತರಾಖಂಡ್ನಲ್ಲಿರುವ ಜನಪ್ರಿಯ ರಿಷಿಕೇಶದಲ್ಲಿರುವ ಭಾರತದ ಅತ್ಯಂತ ಎತ್ತರದ ಬಂಗಿ ಜಂಪ್ ತಾಣಗಳಲ್ಲಿ 383 ಅಡಿ ಎತ್ತರದಿಂದ ಜಂಪ್ ಮಾಡಿದ್ದಾರೆ ಕಾರುಣ್ಯ. ಬಂಗಿ ಜಂಪ್ ಮಾಡುವುದು ತಮ್ಮ ಬಹುದಿನಗಳ ಆಸೆಯ ಪಟ್ಟಿಯಲ್ಲೊಂದು ಎಂದು ಹೇಳಿಕೊಂಡಿದ್ದಾರೆ. 117 ಮೀಟರ್ ಎತ್ತರದಿಂದ ಜಿಗಿಯುವ ಮುನ್ನ ಕಾಪಾಡಪ್ಪ ದೇವರೇ ಅಂತ ಹೇಳ್ಕೊಂಡು ಕಾರುಣ್ಯ ಜಂಪ್ ಮಾಡಿದ್ದಾರೆ. ಜೀವನ, ಜನ, ಪರಿಸ್ಥಿತಿಯ ಬಗ್ಗೆ ಎಲ್ಲರಲ್ಲೂ ಭಯ ಇದ್ದೇ ಇರುತ್ತೆ. ಆದ್ರೆ ಭಯ ಪಡದೆ ಜಯಿಸುವುದು ಸವಾಲಾಗಿದೆ. ಯಾರು ನನ್ನನ್ನು ಕೆಳಗಿಳಿಸಲು ಅಥವಾ ನನ್ನ ಅವಕಾಶಗಳನ್ನು ಕಸಿದುಕೊಳ್ಳಲು ಸಾಧ್ಯವಿಲ್ಲ ಎಂದಿದ್ದಾರೆ ಕಾರುಣ್ಯ. ಯಾವುದೇ ಸವಾಲು ಮತ್ತು ಭಯವನ್ನ ಪೂರ್ಣ ಉತ್ಸಾಹದಿಂದ ಮತ್ತು ತಲೆ ಎತ್ತಿ ಎದುರಿಸಲು ನಾನು ಸಿದ್ಧಳಿದ್ದೇನೆ ಎಂದು ಜಗತ್ತಿಗೆ ಹೇಳಲು ಇದು ನನ್ನ ಮುಂದಿರುವ ಮಾರ್ಗ ಎಂದಿದ್ದಾರೆ ಕಾರುಣ್ಯರಾಮ್. ಸ್ನೇಹಿತರೆ, ಕಾರುಣ್ಯರಾಮ್ ಅವರ ಈ ಸಾಹಸದ ಬಗ್ಗೆ ನಿಮ್ಗೆ ಅನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.